ನೋಡಪ್ಪ, ಎದಕ್ಕ ಜನನದ ಮಾತಾಡಬೇಡ. ಜನನದ ಅದಕ್ಕೆ ದುಃಖ ಬರುತ್ತ ಅಂತ ಹೇಳ್ದ. ದುಃಖ ಯಾಕೆ ಬರ್ತದ ಅಂತ ಕೇಳ್ದ. ದುಃಖ ಯಾಕೆ ಬರ್ತದ ಅಂದ್ರೆ ಎದಕ್ಕ ಜನನದ ದುಃಖ ಬರ್ತದ ಅಂತ ಹೇಳ್ದ. ಹಾಗಾದ್ರೆ ದುಃಖ ಬರ್ಲಕ್ ಕಾರಣ ಜನನ ಅಂತ ಐತಿ. ಈ ಜನನ ಆಗ್ಲಿಕ್ ಕಾರಣ ಬೇಕಲ್ಲ. ಈ ಜನನ ಆಗ್ಲಿಕ್ ಕಾರಣ ಏನಪ್ಪಾ ಅಂತಂದ್ರೆ ಕರ್ಮ ಅಂತ ಹೇಳ್ದ. ಹಾಗಾದ್ರೆ ಈ ಕರ್ಮ ಎದರಿಂದ ಬರ್ತದ ಅಂತ ಕೇಳ್ದ. ಈ ಕರ್ಮ ಎದರಿಂದ ಬರ್ತದಂದ್ರೆ ಕಾಮ, ಕ್ರೋಧ, ಮೋಹ, ಮದ, ಮತ್ಸರಾದಿಗಳಿಂದ ಮನುಷ್ಯನಿಗೆ ಕರ್ಮ ಬರ್ತದ. ಕರ್ಮದಿಂದ ಜನನ ಆಗ್ತದ, ಜನನದಿಂದ ದುಃಖ ಬರ್ತದ ಅಂತ ಶ್ರೀಕೃಷ್ಣ ಪರಮಾತ್ಮ ಅರ್ಜುನಿಗೆ ಉಪದೇಶ ಮಾಡ್ದ. ಈ ಎಲ್ಲ ದುಃಖಗಳ ಕರ್ಮಗಳಿಂದ ಬಿಡುಗಡೆ ಆಗ್ಬೇಕಾದ್ರೆ ನಾ ಏನ್ ಮಾಡ್ಬೇಕು ಅಂತ ಕೇಳಿದಾಗ, ಈ ಎಲ್ಲ ಕರ್ಮಗಳಿಂದ ಬಂಧನಗಳಿಂದ ಬಿಡುಗಡೆ ಆಗ್ಬೇಕಾದ್ರೆ ನೀ ಎಲ್ಲಿ ಪ್ರವಚನ ನಡೀತದ, ಎಲ್ಲಿ ಪುರಾಣ ನಡೀತದ, ಎಲ್ಲಿ ಸತ್ಸಂಗ ನಡೀತದ, ಎಲ್ಲಿ ಜಾತ್ರೆ ನಡೀತದ ಹೋಗು, ಅಲ್ಲಿ ಒಂದಿಷ್ಟು ಪ್ರಸಾದ ತಗೋ, ನಿನ್ನ ಕರ್ಮ ನಿವಾರಣೆ ಆಗ್ತದ ಮಾತನ್ನ ಆಗಿನ ಕಾಲದಲ್ಲೂ ಶ್ರೀಕೃಷ್ಣ ಪರಮಾತ್ಮ ಉಪದೇಶ ಮಾಡ್ಯಾನ. ನಮ್ಮ ಕರ್ಮ ಕಳಿಬೇಕಾದ್ರ ಇಂಥ ಒಂದು ಸಮಾರಂಭದಲ್ಲಿ ನಾವು ಪಾಲ್ಗೊಂಡ್ರೆ ಮಾತ್ರ ನಮ್ಮ ಕರ್ಮ ಹೋಗಕ್ಕೆ ಸಾಧ್ಯದ. ಒಂದು ಕೊನೆಯದಾಗಿ ಒಂದು ಮಾತನ್ನ ಪರಮ ಪೂಜ್ಯ ಹೇಳುತ್ತಾ ಹೇಳುತ್ತಾ ಬಹಳ ಸುಂದರವಾಗಿ ಹೇಳಿದ್ರು. ಪ್ರಾಣಿಗಳಿಂದಲೂ ಕೂಡ ಮನುಷ್ಯ ಬಹಳ ಕಲಿಯೋದ ಅಂತ ಹೇಳಿದ್ರು. ಅವ್ರು ಹೇಳಿರುವಂತ ಮಾತುಗಳು ಬಹಳ ಸತ್ಯವ. ನಾನು ಈಗೊಮ್ಮೆ ಹೇಳಿ ನೆನಪು ಮಾಡ್ತೇನೆ ನಿಮಗೆ. 2 ನಿಮಿಷ ಮುಗಿಸ್ತೀನಿ, ಟೈಮ್ ಬಹಳಷ್ಟಾಗ್ಯದ. ಪ್ರಾಣಿಗಳಿಂದಲೂ ಕೂಡ ಬಹಳಷ್ಟು ಕಲಿಯೋದ ನಾವು. ಪ್ರಾಣಿಗಳಿಂದಲೂ ಕೂಡ. ನಿಮ್ಮ ಮನೆಯೊಳಗ ನಾಯಿ ಅಂತ ತಿಳ್ಕೊಡ್ರಿ, ನಾಯಿ ಏನೂ ತಪ್ಪು ಮಾಡುವಂತ ನಾಯಿಗೆ ಒಂದಿಷ್ಟು ಹೊಡೀರಿ ನೀವು. ಹೊಡೆದ ಬಳಿಕ ಆ ನಾಯಿ ನಿಮ್ಮಿಂದ ದೂರ ಹೋಗ್ತದ ಒಂದು ತಾಸು. ಲಕ್ಷ ಕೊಟ್ಟು ಕೇಳ್ರಿ, ನಿಮ್ಮಿಂದ ದೂರ ಹೋಗ್ತದ ಒಂದ್ ತಾಸು. ಒಂದ್ ತಾಸು ಆದ ಬಳಿಕ ನೀವು ಹೊರಗಡೆ ಕುಂತೀರ ಅಂತ ತಿಳ್ಕೊಳ್ರಿ, ಅದು ನಾಯಿ ದೂರ ನೋಡ್ತದ ನಿಮಗೆ. ನಿಮ್ಮ ಮುಖದೊಳಗ ಒಂದಿಷ್ಟು ನಗು ಇತ್ತಂದ್ರ, ಒಂದಿಷ್ಟು ನಗು ಇತ್ತಂದ್ರ ಓಡೋಡಿ ಕೈ ಮಾಡಿದ್ರೆ ಓಡೋಡಿ ಬಂದು ನಿಮ್ ತೊಡೆ ಮೇಲೆ ಕೂಡ್ತದ ನಾಯಿ. ಒಂದ್ ವೇಳೆ ನಿಮ್ಮ ಮುಖದೊಳಗ ಸಿಟ್ಟಿತ್ತಂದ್ರ ದೂರಿಂದ ಬಾಲ ಅಳಿಗಾಡಿಸ್ತದ ಒಂದ್ ನಿಮಿಷ, 2 ನಿಮಿಷ. ಅಳಿಗಾಡಿಸ್ ಬಳಕ ನೋಡ್ತದ ಮುಖ, ಇವೇನ ಸಿಟ್ಟು ಭಾಳ ಅಂತ ಆ ಕಡೆ ಆ ಕಡೆ ಹೋಗ್ತದ. ನೀವು ಪರೀಕ್ಷೆ ಮಾಡ್ರಿ, ಆ ಕಡೆ ಈ ಕಡೆ ಹೋಗ್ತದ. ಒಂದ್ ವೇಳೆ ನೀವು ಕರೆದ ಬರೇ ಕೈ ಮಾಡಿದ್ರೆ ಮತ್ತೆ ಬಂದು ನಿಮ್ ತೊಡೆ ಮೇಲೆ ಕೂಡ್ತದ ಒಂದು ನಾಯಿ, ಮಾತಾಡಲಾರಂತ ನಾಯಿ, ಒಂದು ಪಶು. ಆದ್ರೆ ನೀವು ಜನ್ಮ ಕೊಟ್ಟಿರುವಂತ ಮಗನಿಗೆ ಒಂದಿಷ್ಟು ಹೊಡೀರಿ ನೀವು. ತಪ್ಪು ಮಾಡಿದಂತ ಮಗನಿಗೆ ನೀವು ಒಂದಿಷ್ಟು ಹೊಡೀರಿ. ಹೊಡೆದ ಬಳಕ ಅವ ಮನಿ ಬಿಟ್ಟು ಹೋದ ಅಂತಂದ್ರೆ ನಿಮ್ಮ ಸತ್ರು ಕೂಡ ನಿಮ್ಮ ಮಣ್ಣಿ ಕೂಡ ಬರ್ಲಾರಂತ ಮಕ್ಳು ಇವತ್ತಿನ ದಿವಸ ಆಗ್ಯಾರ.
ಇವತ್ತಿನ ದಿವಸ ಆಗ್ಯಾರ. ಅಂದ್ರೆ ಪ್ರಾಣಿಗಳಿಂದಲೂ ಕೂಡ ಕಲಿಯುವುದು ಬಹಳಷ್ಟದ ನೋಡ್ರಿ, ಎಂತ ಪ್ರಾಣಿಗಳಿಂದ ಕೂಡ ಬಹಳಷ್ಟು ಕಲಿತದ. ಅದ್ರ ಸಲುವಾಗಿ ಶರಣರು ಏನ್ ಹೇಳ್ತಾರಪ್ಪ, ಏನ್ ಹೇಳ್ತಾರ ಅಂತಂದ್ರೆ, ನುಡಿದರೆ ಎಂಬುದು ಅಂತ ನಮ್ಮಲ್ಲಿ ಭಾವನೆ ಹೆಂಗಿರ್ಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕ ಸಲಾಕೆಯಂತಿರಬೇಕು, ನುಡಿದರೆ ವೀರ ಸಂಗಮನಾಥ್ ಮುತ್ಯ ಹೌದು ಹೌದು ನನ್ನ ನೋಡಿದ್ರೆ ಮಾತ್ರ ನಮ್ಮ ಬದುಕು ಕೂಡ ಎತ್ತರಕ್ಕೆ ಹೋಗ್ಲಿಕ್ಕ ಸಾಧ್ಯತೆ ಎಂಬ ಮಾತನ್ನ ತಿಳಿಸಿ, ನಮ್ಮೆಲ್ಲರ ಕರ್ಮಗಳು ನಿವಾರಣೆ ಆಗ್ಬೇಕಾದ್ರೆ ಇಂಥ ಜಾಗದೊಳಗೆ ನೀವು ಕೆಲಸ ಮಾಡಿ, ದಾನವನ್ನು ಮಾಡಿ. ನಿಮ್ಮ ಹತ್ರ ಶ್ರೀಮಂತಿಕಿದ್ರೆ ಎಷ್ಟೋ ಜನ ದಾನ ಮಾಡ್ತಾರೆ, ಪ್ರಶ್ನೆ ಇಲ್ಲ. ನೀವು ಬಡವರು ಇದ್ರಪ್ಪ ಅಂತಂದ್ರ ನೀವು ದಾನ ಮಾಡ್ಲಿ ಅಂದ್ರೆ ಪರವಾಗಿಲ್ಲ, ಇಲ್ಲಿ ಬಂದು ಕಸ ಹೊಡೆದ್ರಿ. ನೀವು ಒಬ್ಬ 10 ಲಕ್ಷ ರೂಪಾಯಿ ಈ ಮಠಕ್ಕೆ 1 ಲಕ್ಷ ರೂಪಾಯಿ ಕೊಟ್ಟರು ಅಷ್ಟೇ ಅದ, ಒಬ್ಬ 1,000 ರೂಪಾಯಿ ಕೊಟ್ಟರು ಅಷ್ಟೇ ಅದ, ಒಬ್ಬ 10 ರೂಪಾಯಿ ಕೊಟ್ಟರು ಕೂಡ ವೀರ ಸಂಗಮೇಶ್ವರ ದೃಷ್ಟಿಯೊಳಗೂ ಅಷ್ಟೇ ಅದ. ಆದ್ರೆ ನಿಮ್ಮ ಹತ್ರ 10 ರೂಪಾಯಿ ಕೊಡುವಂತ ಇರ್ಲಿಲ್ಲಪ್ಪ ಅಂತಂದ್ರ, ನೀವು ರೊಕ್ಕ ಇರ್ಲಿಲ್ಲ ಅಂದ್ರೆ ಬಂದು ಕಸ ಹೊಡೆದ್ರಿ. ಆ 1 ಲಕ್ಷ ರೂಪಾಯಿ ಕೂತ ಹೆಚ್ಚಿನ ಆಶೀರ್ವಾದ ನಿಮಗೆ ಸಂಗಮನಾಥ ಕೊಡ್ತಾನೆ. ಸೇವಾ ಮಾಡ್ರಿ. ಸೇವಾ ಮನೋಭಾವನೆ ಯಾರ ಉಲ್ಲೇಖ ಇರ್ತದ ಅವನ ಕರ್ಮಗಳು ಬೇಗ ಅಳಿದು ಹೋಗ್ತಾವ, ಅಳದು ಹೋಗ್ತಾವ. ಅದ್ರ ಸಲುವಾಗಿ ಎಷ್ಟೋ ನಮ್ಮ ಪುರಾಣಿಕ ಎಷ್ಟು ನಮ್ಮ ಪೂಜ್ಯರು ಹೇಳ್ಯಾರ, ಅನೇಕ ಮಹಾತ್ಮರು ಎಷ್ಟೋ ಜನರು ಸೇವಾ ಮಾಡಿ ಅವ್ರಿಗೆ ಆಯುಷ್ಯ ಹೆಚ್ಚು ಮಾಡ್ಕೊಂಡ್ರ. ಆಯುಷ್ಯ ಇಷ್ಟೇ ಅಂತ ಬರ್ದಿತ್ತವ್ರಿಗೆ, ಆದ್ರೆ ಸೇವಾ ಮಾಡಿ ಎಷ್ಟೋ ಜನರ ಆಯುಷ್ಯ ಹೆಚ್ಚಾಗ್ಯಾವ. ಸೇವಾ ಮಾಡಿ ಹಲ್ಲು ಬಿದ್ದಾವ ಹರಿಹರನ್, ಹಲ್ಲು ಹೋಗಿ ಅವನಿಗೆ ಶಾಪ ಕೊಟ್ಟಿದವ ಸ್ವಾದರ ಮಾವನಿಗೆ ಹರಿಹರನಿಗೆ. ಆದ್ರೆ ಸೇವಾ ಮಾಡಿ, ಗುರು ಸೇವೆ ಮಾಡಿ, ದೇವರ ಸೇವೆ ಮಾಡಿ ಮತ್ತು ಹಳ್ಳಿ ಹಲ್ಲು ಬಂದು ಅಂತ ಅನೇಕ ಪುರಾಣದವು ನಾವು ಕೇಳ್ತಾ ಇದ್ದೀವಿ. ಅದರ ಸಲುವಾಗಿ ಸೇವಾ ಮನೋಭಾವ ಮಾಡ್ರಿ, ವೀರ ಸಂಗಮನಾಥ ಸೇವಾ ಮಾಡ್ರಿ. ಮತ್ತು ಬರೀ ವೀರ ಸಂಗಮೇಶ್ವರ ಸೇವಾ ಮಾಡ್ರಿ ಅಂತ ನಾ ಹೇಳಂಗಿಲ್ಲ, ನಿಮ್ಮ ತಂದೆ ತಾಯಿಂದ್ರು ಕೂಡ ಸೇವಾ ಮಾಡ್ರಿ, ಅದು ಕೂಡ ಬಹಳ ದೊಡ್ಡದ. ತಂದೆ ತಾಯಿ ಸೇವಾ ಮಾಡಿದ್ರು ಕೂಡ ಸಂಗಮನಾಥಿಗೆ ಮುಟ್ತದ. ಅದ್ರ ಸಲುವಾಗಿ ತಂದೆ ತಾಯಿದ್ರ ಪ್ರೀತಿಯನ್ನು ಮಾಡ್ರಿ, ಹೆಂಡತಿಯನ್ನ ಪ್ರೀತಿ ಮಾಡ್ರಿ. ನಿಮ್ಮ ಅಕ್ಕ ತಂಗಿಯರು ಬಂದ್ರೆ ಅವ್ರಿಗೆ ಕೂಡ ಗೌರವ ಕೊಡುವಂತ ಕೆಲಸ ಮಾಡ್ರಿ. ಯಾರಾದ್ರೂ ಬರ್ಲಿಲ್ಲ, ಜಗಳ ಇತ್ತಪ್ಪ ಅಂತ ಹೋಗಿ ಕಾಲು ಬೇಡ್ರಿ, ಬರ್ರಿಯಪ್ಪ, ಅವ್ರದ್ದು ಆಶೀರ್ವಾದ ಬೇಕು. ಮೊನ್ನೆ ಜಗದ್ಗುರು ಹೇಳ್ಯಾರಲ್ಲ, ಒಬ್ಬ ತಾಯಿ ಯಾವ ಹೆಣ್ಮಗಳದ ಆ ಶಾಪ ತೋಗಿ ಅಂದ್ಕೊಳ್ಬಾರ್ದು ಅಂತ ಹೇಳ್ಯಾರ. ಯಾಕಂದ್ರೆ ಜನ್ಮ ಕೊಡುವಂತ ತಾಕತ್ ಆ ತಾಯಿಗದ, ಶಾಪ ಕೊಡುವಂತ ತಾಕತ್ತು ಕೂಡ ಆ ತಾಯಿಗದಂತ ಮೊನ್ನೆ ಜಗದ್ಗುರು ಹೇಳ್ಯಾರ. ಅದ್ರ ಸಲುವಾಗಿ ಏನಾದ್ರೂ ಸಮಸ್ಯೆ ಇದ್ರ ಅವ್ರಿಗೆ ಹೋಗಿ ಕಾಲು ಬೇಡ್ರಿ. ನೀವು ಮನೆಯವರು ತೋರ ಮನೆಯವರು ಬಂದು ಕಾಲು ಬಿದ್ರೆ ಆ ಹೆಣ್ಮಗಳು ಒಂದು ತೋರ ಮನೆಯ ಒಂದು ನಾಯಿ ಬಂದ್ರು ಕೂಡ ಬಹಳ ಕಿಮ್ಮತ್ ಕೊಡ್ತಾರೆ ತಾಯಿಯಂದಿರು. ಅದ್ರ ಸಲುವಾಗಿ ಒಳ್ಳೆ ದೃಷ್ಟಿ ನಾವು ಹೇಳುವಂತ ಉದ್ದೇಶ ಏನಪ್ಪಾ ಅಂತಂದ್ರೆ, ಎಲ್ಲರೂ ಈ ಜಗತ್ತಿನಾಗ ಏನೂ ಇಲ್ಲ, ಈ ಅನಿತ್ಯಾನಿ ಶರೀರಾಣಿ ವಿಭೋ ನೈವ ಶಾಶ್ವತಃ.
ಜಗತ್ತೊಳಗೆ ಯಾವುದೂ ಶಾಶ್ವತವಾದದಲ್ಲ, ಏನೂ ಉಳಿಯಂಗಿಲ್ಲ, ಎಲ್ಲ ಒಂದ್ ದಿವಸ ಹೋಗೋದದ. ಇರೋ ತನಕ ನಾವು ನಮ್ಮವರು, ಇವು ನಮ್ಮವರು, ಇವನಾರವ, ಇವ ನಮ್ಮವ, ನಮ್ಮವ ಇಟ್ಟುಕೊಂಡು ಎಲ್ಲರನ್ನ ಪ್ರೀತಿಯನ್ನು ಮಾಡಿ ಜೀವನವನ್ನು ಸಾಗಿಸುವುದೇ ಒಂದು ದೊಡ್ಡ ಧರ್ಮವಂತರ ಕೆಲಸ ಅಂತಂದ್ರೂ ಕೂಡ ತಪ್ಪಾಗುವುದಿಲ್ಲ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ವೀರ ಸಂಗಮೇಶ್ವರ ಜಾತ್ರಾ ಮಹೋತ್ಸವ ಪ್ರತಿ ವರ್ಷ ಕೂಡ ಬಹಳ ವೈಭವ, ಬಹಳ ಖುಷಿಯಾಗಿದೆ. ಇವತ್ತಿನ ವೀರ ಸಂಗಮೇಶ್ವರ ಆಶೀರ್ವಾದ ಎಂತದಂತಂದ್ರೆ, ಕರಿಲಾರ ಜಗದ್ಗುರು ಬಂದಂತ ಇತಿಹಾಸದೊಳಗ ಶಿರವಾಳ ಗ್ರಾಮ ಜಗದ್ಗುರು ಮಹಾಸ್ವಾಮಿ ಬಂದು ನಿಮ್ಗೆಲ್ಲ ಆಶೀರ್ವಾದ ಮಾಡಿರ್ತಂದ್ರ ಅದಕ್ಕೆಲ್ಲ ಆಶೀರ್ವಾದ ವೀರ ಸಂಗಮೇಶ್ವರ ಆಶೀರ್ವಾದ ಕಾರಣ ಅಂತಂದ್ರೂ ಕೂಡ ತಪ್ಪಾಗುದಿಲ್ಲ ಮಾತನ್ನ ತಿಳಿಸಿ, ವೀರ ಸಂಗಮೇಶ್ವರ ಜಾತ್ರಾ ಮಹೋತ್ಸವ ಬಹಳ ದೊಡ್ಡ ಪ್ರಮಾಣ ನಡೀತದೆ. ನಾಳೆ ಸಿಕ್ಕಾಪಟ್ಟೆ ಜನ ಸೇರ್ತಾರ. ನಿಜವಾಗಿ ಕೂಡ 100ಕ್ಕೆ 100 ಹೇಳ್ತೀನಿ, ಭಯಂಕರ ಜನ ಸೇರ್ತಾರ. ಆ ಬಂದ ಜನರಿಗೆ ಬಹಳ ವ್ಯವಸ್ಥೆ ಮಾಡುವಂತ ಕೆಲಸ ಮಾಡ್ರಿ, ನೀರು ಕೊಡುವಂತ ಕೆಲಸ ಮಾಡ್ರಿ, ಪ್ರಸಾದ ಬೇಡ ಪ್ರಸಾದ ಕೊಡುವಂತ ಕೆಲಸ ಮಾಡ್ರಿ. ನಿಮ್ಮ ಮನೆ ಮುಂದೆ ಯಾರಾದ್ರೂ ನೀರು ಕೊಡ್ರಿ ಅಂತ ನೀವು ನೀರು ಕೊಡ್ರಿ. ಯಾಕಂದ್ರ ನೀವು ಅವ್ರ ಅಂತವ್ರು ನೀರು ಕೊಟ್ರೆ ಯಾರಿಗೆ ಕೊಟ್ಟಂಗ ಸೇವೆ ಮಾಡ್ದಂಗ ಆಗ್ತದೆ. ವೀರ ಸಂಗಮನಾಥರಿಗೆ ಸೇವೆ ಮಾಡುವಂತ ಆಶೀರ್ವಾದ ನಿಮ್ಗೆಲ್ಲ ಸಿಗ್ತದ. ನಮ್ಮೆಲ್ಲ ಹಿರಿಯರು ಇವತ್ತಿನ ದಿವಸ ನಮ್ಮೆಲ್ಲ ಕಮಿಟಿಯವರು ಬಹಳ ಒಳ್ಳೆಯ ಕೆಲಸವನ್ನು ಇವತ್ತಿನ ದಿವಸ ಯುವಕರಾಗಿ ಪ್ರತಿಯೊಬ್ಬ ಎಲ್ಲರೂ ಇವತ್ತಿನ ದಿವಸ ಹಿರಿಯರ ಮಾರ್ಗದರ್ಶನದೊಳಗ ಒಳ್ಳೆ ಸೇವೆಯನ್ನು ಮಾಡುತ್ತಿರೋ ನಮಗೆಲ್ಲ ಬಹಳ ಖುಷಿ ಇದೆ. ಇದೇ ರೀತಿಯೊಳಗೆ ಈ ವೀರ ಸಂಗಮೇಶ್ವರ ಜಾತ್ರೆ ಬಹಳ ಎತ್ತರಕ್ಕೆ ಹೋಗ್ಲಿ, ಈ ಊರಿಗೆ ಬರುವಂತ ಕಂಟಕಗಳು ದೂರ ಆಗಲಿ, ಈ ಊರಿಗೆ ಬರುವಂತ ಸಂಕಟ ದೂರ ಆಗಲಿ ಅಂತ ಮತ್ತೊಮ್ಮೆ ಆ ವೀರ ಸಂಗಮೇಶ್ವರನಲ್ಲಿ ಮತ್ತು ಮಳೇಂದ್ರ ಶಿವಾಚಾರ್ಯರಲ್ಲಿ ಪ್ರಾರ್ಥನೆ ಮಾಡುತ್ತಾ ನಿಮ್ಮೆಲ್ಲರಿಗೆ ಶುಭವಾಗಲಿ ಅಂತ ತಿಳಿಸಿ ನಾನು ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ.